ಎಲ್ಲರೂ ಹೇಳ್ತಾರೆ, ಹೆಣ್ಣನ್ನು ನಂಬಾರದು, ಹೆಣ್ಣು ತುಂಬಾನೇ ಮೋಸ ಮಾಡ್ತಾಳೆ ಅಂತ. ಹೌದು, ನಿಜ, ಹೆಣ್ಣು ತುಂಬಾನೇ ಮೋಸ ಮಾಡ್ತಾಳೆ. ಮಕ್ಕಳಿಗೆ ಊಟ ಬಡಿಸಿ ಉಣಿಸುವಾಗ ಊಟ ಮಾಡಿದಿರಾ ಅಮ್ಮ ಅಂತ ಕೇಳಿದರೆ, ನನಗೆ ಹಸಿವಿಲ್ಲ, ನೀವು ಚೆನ್ನಾಗಿ ತಿನ್ನು ಅಂತ ಹೇಳಿ ಖಾಲಿ ಹೊಟ್ಟೆಯಲ್ಲಿ ಮಲಗಿ ಮೋಸ ಮಾಡುವಳು. ಯಾವಾಗಲೂ ಅಣ್ಣಂದಿರ ಜೊತೆ ಜಗಳವಾಡುತ್ತಾ ತುಂಟಿಯಾಗಿ ಬೆಳೆದು ದೊಡ್ಡವಳಾಗಿ ಇನ್ನೊಬ್ಬರ ಕೈ ಹಿಡಿದು ಹೋಗುವಾಗ ನನಗೇನು ವೇದನೆ ಇಲ್ಲ ಅಂತ ಮುಗುಳ್ನಗುತ್ತಾ ಹೇಳಿ ಪಕ್ಕಕ್ಕೆ ಸರಿದು ಕಣ್ಣೀರು ಒರೆಸುವ ತಂಗಿ ಸುಳ್ಳು ಹೇಳಿ ಮೋಸ ಮಾಡುವಳು. ತುಂಬು ಗರ್ಭಿಣಿಯಾಗಿ ಮನೆ ಕೆಲಸವನ್ನು ಮಾಡುವಾಗ ನಿಮಗೇನು ಕಷ್ಟ ಅನ್ನಿಸುತ್ತಿಲ್ಲವಾ ಅಂತ ಗಂಡ ಕೇಳುವ ಪ್ರಶ್ನೆಗೆ ತನ್ನ ಕಷ್ಟಗಳನ್ನು ಅದುಮಿಟ್ಟು ಮುಗುಳ್ನಗುತ್ತಾ ನನಗೇನು ತೊಂದರೆ ಇಲ್ಲ, ನೀವು ಧೈರ್ಯವಾಗಿ ಕೆಲಸಕ್ಕೆ ಹೋಗಿ ಅಂತ ಹೇಳುವ ಪತ್ನಿ ಮೋಸ ಮಾಡುವಳು. ಹೆರಿಗೆ ನೋವಿನಿಂದ ಒದ್ದಾಡುತ್ತಿರುವಾಗ ಪತಿಯ ಕೈಯನ್ನು ಅದುಮಿ ಹೇಳುವಳು ನನಗೇನೂ ಆಗದು ಅಂತ. ಆ ಗಳಿಗೆಯಲ್ಲೂ ಸಹ ಸುಳ್ಳು ಹೇಳಿ ಮೋಸ ಮಾಡುವಳು. ಹೀಗೆ ಮುಂದುವರೆದಿದೆ. ಎಲ್ಲ ನೋವುಗಳನ್ನು ಹೃದಯದಲ್ಲಿ ಬಚ್ಚಿಟ್ಟು ಮುಗುಳ್ನಗೆಯೊಂದಿಗೆ ಏನೂ ಆಗಿಲ್ಲ ಅಂತ ಸುಳ್ಳು ಹೇಳಿ ಮೋಸ ಮಾಡಲು ಹೆಣ್ಣಿಗಲ್ಲದೆ ಬೇರೆ ಯಾರಿಗೂ ಸಾಧ್ಯವಿಲ್ಲ. ಹೆಣ್ಣು ದೇವರ ಸೃಷ್ಟಿಯಲ್ಲಿ ತುಂಬಾ ವಿಶೇಷವಾದವಳು. ನಾವು ನೋಡುವ ದೃಷ್ಟಿ ಸರಿಯಾಗಿದ್ದರೆ ಮಾತ್ರ ಹೆಣ್ಣಿನ ನಿಜವಾದ ಮನಸ್ಸು ನಮಗೆ ತಿಳಿಯುತ್ತದೆ.